ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಕೂಡ ಭಾವಿಸಿರ್ತೀನಿ ಸ್ನೇಹಿತರೆ. ಹಾಗೆಯೇ ಇವತ್ತು ನಾನು ತಿಳಿಸ್ತಾ ಇರುವಂತಹ ವಿಚಾರ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಆದರೆ ರಾಜ್ಯ ಸರ್ಕಾರದಿಂದ ಎರಡು ಹೊಸ ರೂಲ್ಸ್ಗಳನ್ನ ಮಾಡಿದ್ದಾರೆ. ಸೊ ಈ ಎರಡು ರೂಲ್ಸ್ಗಳನ್ನ ನೀವೇನಾದ್ರು ಪಾಲಿಸದೆ ಹೋದಲ್ಲಿ ನಿಮ್ಗೆ ಉಚಿತ gruhaLaxmi yojane ಎರಡು ಸಾವಿರ ಹಣ ಬರೋದಿಲ್ಲ ಅನ್ನೋದು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಜ. ಆದ್ರೆ ನಿಮ್ಗೆ gruhaLaxmi yojane ಹಣ ಈಗ ಆಲ್ರೆಡಿ ಹದಿನೈದು ಕಂತು ಬಂದ್ಬಿಟ್ಟಿದೆ. ಈಗೇನು ಹದಿನಾರನೇ ಕಂತಲ್ಲಿ ಹಣ ಡೆಫಿನೆಟ್ಲಿ ಆಗಿ ಬರತ್ತೆ ಅನ್ನೋದು ನಿಮ್ಗೆ ಕಾನ್ಫಿಡೆನ್ಸ್ ಇರ್ಬೋದು. ಆದ್ರೆ ಸರ್ಕಾರ ಎರಡು ಹೊಸ ರೂಲ್ಸ್ಗಳನ್ನ ಜಾರಿಗೆ ತಂದು ಸಾಕಷ್ಟು ಜನರ ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಎರಡ್ ಸಾವಿರ ಕೂಡ ರಿಜೆಕ್ಟ್ ಆಗ್ತಿದೆ. ಅದ್ರ ಜೊತೆಗೆ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಯಾವ ಒಂದು ಕಾರಣಕ್ಕೋಸ್ಕರ ಕ್ಯಾನ್ಸಲ್ ಆಗ್ತಿದೆ, ಹಾಗೇನೆ ಯಾರಿಗೆಲ್ಲ gruhaLaxmi yojane ಎರಡು ಸಾವಿರ ಹಣ ಸಿಗೋದಿಲ್ಲ, ಹಾಗೆ ಯಾವ ದಿನಾಂಕದಂದು gruhaLaxmi yojane ಹದಿನಾರನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಂತೀನಿ. ಸ್ನೇಹಿತರೆ, ಮೊದಲನೇದಾಗಿ ಉಚಿತ gruhaLaxmi yojane, ಈ ಒಂದು ಹೊಸ ಯೋಜನೆ ಒಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಎಕ್ಸ ಸಕ್ಸಸ್ ಅನ್ನ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಸಾಕಷ್ಟು ಜನ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಒಂದು ಒಂದೊಳ್ಳೆಯ ರೀತಿಯವನ್ನ ಸಂತೋಷವನ್ನ ಕೂಡ ಕೊಟ್ಟಿದೆ. ಅದ್ರ ಜೊತೆಗೆ ಸಾಕಷ್ಟು ಉಪಯೋಗಗಳನ್ನು ಕೂಡ ಮಾಡ್ಕೊಟ್ಟಿದೆ. ಅಂದ್ರೆ ಹೇಗೆ ನೀವು ಪುರುಷರಿಗೆ ಉಪಯೋಗ ಆಗ್ಬೋದು ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ ಬರುವಂತಹ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಹಣ ಬರೋದ್ರಿಂದ ಮನೆಯಲ್ಲಿರುವಂತಹ ಅಪ್ಪ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಸೊ ಇವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ. ಅಂದ್ರೆ ಅವ್ರಿಗೆ ದುಡ್ಡು ಕೊಡ್ತಾರೆ ಅಂತಲ್ಲ, ಅವರ ಖರ್ಚುಗಳನ್ನ ಸ್ವಲ್ಪ ಮಟ್ಟದಲ್ಲಿ ನಿಭಾಯಿಸ್ತಾರೆ ಅನ್ನೋದು ಒಂದು ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಈಗ ನೀವಾಗ್ಲೇ ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ gruhaLaxmi ಯೋಜನೆಯ ಎರಡು ಸಾವಿರದ ಹಣದಿಂದ ಸಾಕಷ್ಟು ಜನ ಫೋನ್ಗಳನ್ನ ತಗೊಂಡಿದ್ದಾರೆ, ಟಿವಿಗಳನ್ನ ತಗೊಂಡಿದ್ದಾರೆ, ಚಿಕ್ಕ ಚಿಕ್ಕದಾಗಿರುವಂತಹ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೋರ್ವೆಲ್ಗಳನ್ನ ಕೂಡ ಕರೆ ಇದಕ್ಕೇನು ಕ ಕೊರೆಸಿದ್ದಾರೆ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕಿವಿಯ ಓಲೆಗಳನ್ನ ಕೂಡ ಮಾಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಉಚಿತ gruhaLaxmi ಯೋಜನೆಯಿಂದ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಹಾಗೇನೆ ಇದು ಖಂಡಿತ ಸತ್ಯ ಕೂಡ ಹೌದು. ಇನ್ನು ಕೆಲವರಿಗೆ ಡ್ರೆಸ್ಗಳನ್ನ ಕೂಡ ತಗೊಂಡಿದ್ದಾರೆ, ಇನ್ನು ಕೆಲವರು ಟ್ಯಾಬ್ಲೆಟ್ಗಳಿಗೆ, ಹಾಗೆ ಮಕ್ಕಳ ಫೀಸ್ಗಳಿಗೆ, ತರಕಾರಿಗಳಿಗೆ, ಬೇರೆ ಬೇರೆ ರೀತಿಯಲ್ಲಿ ಸಾಕಷ್ಟು ಜನ gruhaLaxmi ಯೋಜನೆಯನ್ನ ಉಪಯೋಗಿಸ್ಕೊಂತಾನೆ ಇದ್ದಾರೆ ಅಂತಾನೆ ಹೇಳ್ಬೋದು. ಅವರಿಗೆಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಸೊ ಇಲ್ಲಿ ಅನುಕೂಲನೇ ಆಗಿಲ್ಲ ಅನ್ನೋರು ಕೂಡ ಇದ್ದಾರೆ. ಯಾಕಂದ್ರೆ ತುಂಬಾ ಜನ ಇಲ್ಲಿ ಎಷ್ಟೇ ಒಳ್ಳೆ ರೀತಿಯಲ್ಲಿ ನಾವೊಂದು ಹೇಳಿದ್ರು ಕೂಡ ಅಥವಾ ಉಪಯೋಗ ಆಗಿದ್ರೂ ಕೂಡ ಜನರಿಗೆ ಒಂದಿಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋರು ಅಥವಾ ನಮಗೆ ಗೃಹಲಕ್ಷ್ಮಿಯಿಂದ ಉಪಯೋಗ ಇಲ್ಲ ಅನ್ನೋರು ಅಥವಾ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡಿ ಅನ್ನೋರು ಇದ್ದೇ ಇರ್ತಾರೆ ಅಲ್ವಾ? ಎಲ್ಲ ಕಡೆಯಲ್ಲೂ ಈ ಥರ ಜನ ಇದ್ದೇ ಇರ್ತಾರೆ ಅಂತಲೇ ಹೇಳ್ಬೋದು. ಯಾರಾದರೂ ಒಂದು ಒಳ್ಳೆಯ ಸರ್ಕಾರ, ಅದು ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಒಂದು ಒಳ್ಳೆಯ ಯೋಜನೆಗಳನ್ನು ತಂದಾಗ ಕಮೆಂಟ್ಗಳನ್ನ ಮಾಡುವುದು ಜಾಸ್ತಿ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ನಾವಿಲ್ಲಿ ತಲೆಯನ್ನು ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಆದರೆ ಇಲ್ಲಿ ಮಹಿಳೆಯರಿಗೆ, ಪುರುಷರಿಗೆ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಅಷ್ಟೇ ಗಮನಿಸಬೇಕಾಗತ್ತೆ. ಇದು ಗೃಹಲಕ್ಷ್ಮಿ ಯೋಜನೆ ಇದು. ಆದ್ರೆ ಈಗಾಗಲೇ gruhaLaxmi yojane ಹದಿನೈದು ಕಂತಿನ ಹಣವನ್ನ ಪಡ್ಕೊಂಡು ಟೋಟಲ್ ಆಗಿ ಮೂವತ್ತು ಸಾವಿರ ಹಣವನ್ನ ಗೃಹಲಕ್ಷ್ಮಿಯವರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ನೀವೆಲ್ಲ ಈಗ ಆಲ್ರೆಡಿ ಮೂವತ್ತು ಸಾವಿರ ಹಣವನ್ನ ಪಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಅಂದ್ರೆ ಹದಿನೈದು ಕಂತಿನ ಹಣ ಬಂದಿದೆ ಅಂದ್ರೆ ನಿಮ್ಗೆಲ್ಲರಿಗೂ ಕೂಡ ಮೂವತ್ತು ಸಾವಿರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಸೊ ನೀವೆಲ್ಲರೂ ಕೂಡ ಮೂವತ್ತು ಸಾವಿರದಿಂದ ಬಂದಿರುವಂತಹ ಹಣದಲ್ಲಿ ಏನೇನ್ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮುಂಬರುವ gruhaLaxmi yojane ಹಣದಲ್ಲೂ ಕೂಡ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ಕೆಲವರು ಡ್ರೆಸ್ ತೊಗೊಂಡಿರ್ಬೋದು, ಗೋಲ್ಡ್ ತೊಗೊಂಡಿರ್ಬೋದು, ಅಮೌಂಟನ್ನ ಸೇವಿಂಗ್ಸ್ ಮಾಡಿ ಮಕ್ಕಳು ಫೀಸಿಗಂತ ಇಟ್ಕೊಂಡಿರ್ಬೋದು, ಅಥವಾ ಮನೆ ಖರ್ಚುಗಳಿಗೆ ಮೇಂಟೈನ್ ಮಾಡ್ಬೋದು, ಹಾಸ್ಪಿಟಲ್ ಚಾರ್ಜ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಖರ್ಚುಗಳನ್ನ ಮಾಡ್ಕೊತಾ ಇರ್ತಾರೆ. ಇದು gruhaLaxmi yojane. ನೆಕ್ಸ್ಟ್ gruhaLaxmi yojane ಹದಿನಾರನೇ ಕಂತು. ಇನ್ನೇನು ಕೆಲವೇ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಖಾತೆಗೆ ಜಮಾ ಆಗ್ಲಿಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಇದು ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಯಾವ ಯಾವ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ, ಯಾವಾಗಿಂದ ಬರುತ್ತೆ ಅಂತ ನೋಡಿದ್ರೆ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂತ ನೋಡಿದ್ರೆ, ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿರುವಂತಹ ಪ್ರತಿ ಒಂದು ಜಿಲ್ಲೆಗಳಿಗೂ ಅಂದ್ರೆ ಮೈಸೂರು, ಮಂಡ್ಯ, ಹುಬ್ಳಿ, ಧಾರವಾಡ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಹಾಗೆಯೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಬೆಳಗಾವಿ, ಹಾಸನ, ಹಾಗೆ ನಿಮ್ಮೆಲ್ಲ ದೊಡ್ಡಬಳ್ಳಾಪುರ, ಹಾಗೇನೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಜೊತೆಗೆ ನಿಮ್ಗೆ ಗೊತ್ತಿದೆ ಪ್ರತಿ ಬಾಗಲಕೋಟೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು. ಸೊ ನಮ್ಮ ಕರ್ನಾಟಕದಲ್ಲಿರುವಂತಹ ಪ್ರತಿ ಒಂದು ಜಿಲ್ಲೆಗಳಿಗೂ gruhaLaxmi yojane ಹದಿನಾರನೇ ಕಂತಿನ ಬಿಡುಗಡೆ ಆಗ್ತಾ ಇದೆ. ಅದು ನಿಮ್ಗೆ ಗೊತ್ತಿದೆ ಎಲ್ಲರಿಗೂ ಕೂಡ. ಫಸ್ಟ್ ಎಲ್ಲ ಏನ್ ಮಾಡ್ತಾ ಇದ್ರು, ಒಂದ್ ಕಂತಿನ ಹಣ ಒಬ್ರಿಗೆ ರಿಲೀಸ್ ಮಾಡಿದ್ರೆ ಹೂ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರು ಮಹಿಳೆಯರಿಗೆ ಬರಗತಿಗೆ ಒಂದು ತಿಂಗಳು ಟೈಮ್ ತಗೊಂತಾ ಇದ್ರು. ಬಟ್ ಇನ್ ಮುಂದೆ ಹಾಗಾಗಲ್ಲ, ಎರಡು ಮೂರು ದಿನಗಳಲ್ಲಿ ನಿಮ್ಗೆ ಹಣ ಜಮಾ ಆಗತ್ತೆ. ಸೊ ಇದೇ ತಿಂಗಳು ಇಪ್ಪತ್ತೈದರಿಂದ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಇದೊಂದು ಗುಡ್ ನ್ಯೂಸ್. ಹಾಗೆ ಎರಡು ಹೊಸ ರೂಲ್ಸ್ ಅನ್ನು ಕೂಡ ಮಾಡ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ರೂಲ್ಸ್ಗಳನ್ನ ನೀವು ಪಾಲಿಸಲೇಬೇಕು, ಅಥವಾ ಪಾಲಿಸ್ತಾ ಇದ್ದವರು ಹಿಂದೆ ಸರಿಪಡಿಸ್ಕೊಳ್ಳಿ, ಅಥವಾ ನೀವು ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ಎರಡ್ ಸಾವಿರ ರೂಪಾಯಿ ಹಣ ಬರಲ್ಲ. ಏನು ಅಂತ ನೀವು ಕೇಳ್ಬೋದು. ಪ್ರತಿಯೊಬ್ಬರ ಹತ್ರ ಕೂಡ ಆಧಾರ್ ಕಾರ್ಡ್ ಇದೆ, ಪ್ರತಿಯೊಬ್ಬರ ಹತ್ರ ಕೂಡ ರೇಷನ್ ಕಾರ್ಡ್ ಇದೆ. ಇವೆರಡಿದ್ರೇನೆ ನಿಮ್ಗೆ gruhaLaxmi yojane ಹಣ ಬರುತ್ತೆ. ಎಷ್ಟೋ ಜನ ಗೃಹಲಕ್ಷ್ಮಿ ಯೋಜನೆಯನ್ನ ಹಣವನ್ನ ಪಡ್ಕೊಂತಿರುವಂತಹ ಮಹಿಳೆಯರು ಸೊ ಇಲ್ಲಿ ನೆ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಈ ನಕಲಿ ರೇಷನ್ ಕಾರ್ಡ್ಗಳನ್ನ ನೀವಾಗೆ ಕ್ಯಾನ್ಸಲ್ ಮಾಡಿಸ್ಕೊಳ್ಬೋದು, ಅಥವಾ ಸರ್ಕಾರನೇ ಕ್ಯಾನ್ಸಲ್ ಮಾಡ್ಕೊಂಡ್ರೆ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಕ್ಕಾಗಲ್ಲ. ಜೊತೆಗೆ ಹೊಸ ರೇಷನ್ ಕಾರ್ಡ್ಗಳನ್ನ ಮಾಡಿಸೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದೆ, ಅದು ಕೂಡ ಕಷ್ಟ ಆಗತ್ತೆ. ಪ್ರತಿಯೊಬ್ರು ಕೂಡ ಗಮನ ಇಟ್ಟು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನ, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರುವಂಥದ್ದು, ಅದು ಕೂಡ ತಪ್ಪು. ಅದು ಕೂಡ ಸರ್ಕಾರದ ಗಮನಕ್ಕೆ ಬರ್ತಾ ಇದೆ, ಅಂಥವ್ರಿಗೆ ಕೂಡ ಬರಲ್ಲ. ಇನ್ನೊಂದು ಮೇನ್ ರೀಸನ್, ನಿಮ್ಮ ರೇಷನ್ ಕಾರ್ಡ್ ಏನಿದೆ, ಈಗ ಐದು ಜನ ಇದ್ದೀರಂದ್ರೆ ಐದು ಜನದ್ದು ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು ನಿಮ್ಮ ರೇಷನ್ ಕಾರ್ಡಿಗೆ. ಕೆಲವ್ರು ಏನ್ ಮಾಡಿಸ್ತಾ ಇದ್ದೀರಾ, ಈಗ ಹೆಸರನ್ನ ಆ್ಯಡ್ ಮಾಡ್ಸಕ್ ಹೋಗ್ತಾ ಇದ್ದೀರಾ. ಕೆಲವರು ರೇಷನ್ ಕಾರ್ಡಿಗೆ ಹೆಸರು ಆ್ಯಡ್ ಮಾಡಿಸಿದಾಗ ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ, ಇಲ್ಲಿ ನೀವು ಆ ಮಗು ಅಥವಾ ನಿಮ್ಮ ವೈಫ್ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿರುವಂಥ ಯಾರೋ ಒಬ್ರನ್ನ ರೇಷನ್ ಕಾರ್ಡಿಗೆ ಹೆಸರನ್ನ ಆ್ಯಡ್ ಮಾಡಿಸಿದಾಗ ಅವರ ಆಧಾರ್ ಕಾರ್ಡನ್ನ ನಂಬರ್ನ ಆ್ಯಡ್ ಮಾಡಿಸೋದು ಮರಿತಾ ಇದ್ದೀರಾ. ಅಂಥವ್ರದ್ದು ಕೂಡ ಈಗ gruhaLaxmiyojane ಹಣ ಬರೋದೇ ಇರೋಕ್ಕೆ ಅದು ಮೇನ್ ಕಾರಣ ಆಗುತ್ತೆ. ಯಾಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಈ ಥರ ಇದ್ದಾಗ ನಿಮ್ಗೆ ಹಣ ಕೂಡ ಬರಲ್ಲ. ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಲೇಬೇಕು, ಪ್ರತಿಯೊಬ್ಬರದ್ದು ಕೂಡ ಇ ಕೆ ವೈ ಸಿ ಆಗಲೇಬೇಕು. ಪ್ರತಿಯೊಬ್ಬರು ಕೂಡ ಹೋಗಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಯಾರ್ದೆಲ್ಲ ಆಗಿಲ್ಲ ಅವ್ರು ಮಾತ್ರ. ಈಗ ಎಲ್ಲದೂ ಸರಿ ಇದೆ, ನಮ್ ಲಿಂಕ್ ಎಲ್ಲ ಮಾಡಿಸಿದ್ದೀವಿ ಅನ್ನೋದ್ರೆ ಏನು ತೊಂದರೆ ಇಲ್ಲ. ಲಿಂಕ್ ಯಾರೆಲ್ಲ ಈಗ ಹೊಸದಾಗಿ ಆ್ಯಡ್ ಮಾಡಿಸ್ತಾ ಇದ್ದೀರಿ ನೋಡಿ ಅಂಥವ್ರು. ಸೊ ಇನ್ನೊಂದು, ನಿಮ್ಮ ಆಧಾರ್ ಕಾರ್ಡನ್ನ ಮಾಡಿಸಿ ಹತ್ತು ವರ್ಷಗಳಾಗಿದ್ರೆ, ಸೊ ಈಗ ನಿಮ್ಗೆ ಗೊತ್ತಾಗತ್ತೆ ಆಧಾರ್ ಕಾರ್ಡ್ ಮೇಲ್ಗಳನ್ನೇ ನೀವು ಎಷ್ಟನೇ ವರ್ಷದಲ್ಲಿ ಮಾಡಿಸಿದೀರ ಅಂತ ಗೊತ್ತಾಗತ್ತೆ. ಆ ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಬ್ಯಾಂಗ್ಳೂರ್ ಒನ್ನಲ್ಲಿ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಫೈನ್ ಬೀಳತ್ತೆ, ಜೊತೆಗೆ ನಿಮಗೆ ಗೃಹಲಕ್ಷ್ಮಿ, ಫ್ರೀ ಬಸ್ ಪ್ರಯಾಣ ಎಲ್ಲದಕ್ಕೂ ಕೂಡ ಹೊಡೆತ ಬೀಳತ್ತೆ. ದಯವಿಟ್ಟು ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಈಗೆಲ್ಲ ನೀವು ಎಲ್ಲದೂ ಕೂಡ ಸರಿ ಇದೆ, ನಮ್ಗಾದ್ರೂ ಕೂಡ ಹಣ ಬರ್ತಾ ಇಲ್ಲ, ನಾವು ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಅಲ್ಲ, ಏನೂ ಇಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನ ಒಮ್ಮೆ ಚೆಕ್ ಮಾಡಿಸಿ. ಅಲ್ಲೇನಾದ್ರೂ ನಿಮಗೆ ಅರ್ಜಿ ರಿಜೆಕ್ಟ್ ಆಗಿದೆಯಾ, ಏನಾಗಿದೆ ಅಂತ ಚೆಕ್ ಮಾಡಿ ಹೇಳ್ತಾರೆ, ಒಮ್ಮೆ ಅಲ್ಲಿ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪೋ ಹಾಗೆ ಅಂತ ಹೇಳ್ತಾ, ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.